ಜಿಲ್ಲೆಗೆ ಮಾನ್ಯ ಲೋಕಾಯುಕ್ತ ಅಧಿಕಾರಿಗಳು ಬರ್ತಾ ಇದ್ದಾರೆ. ಆದರೆ ಮೊದಲ ಬಾರಿಗೆ ಮೂಡನ ಬಾಗಿಲು ಮುಳುಬಾಗಿಲು ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಪ್ರಥಮ ಬಾರಿಗೆ ಮುಳುಬಾಗಿಲಿಗೆ ಸಾರ್ವಜನಿಕರ ಕುಂದುಕೊರತೆಗಳು, ಸರ್ಕಾರಿ ಕಚೇರಿಗಳಲ್ಲಿ ಆ ಜನಸಾಮಾನ್ಯರಿಗೆ ಆಗುತ್ತಿರುವಂಥ ತೊಂದರೆಗಳು ಮತ್ತು ಭ್ರಷ್ಟಾಚಾರದ ಬಗ್ಗೆ ಲಿಖಿತ ರೂಪದಲ್ಲಿ, ಅಂದರೆ ಅವರ ಸಮಸ್ಯೆ ಏನಿದೆ, ಆ ಗ್ರಾಮದ ಕೆರೆ ಒತ್ತುವರಿ ಇರ್ಬೋದು, ಮತ್ತು ಯಾವುದೇ ಒಂದು ಖಾತೆ ಇರ್ಬೋದು, ಮತ್ತು ಪಿ ನಂಬರ್ ದುರಸ್ತಿ ಇರ್ಬೋದು, ವಿಳಂಬ ಮಾಡೋದಿರ್ಬೋದು, ಅದರ ಜೊತೆಗೆ ಮಾರುಕಟ್ಟೆಯಲ್ಲಿ ಆ ದಲ್ಲಾಳಿಗಳ ಹಾವಳಿ ಮತ್ತು ಕಮಿಷನ್ ಹಾವಳಿ ಇರ್ಬೋದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳಿರ್ಬೋದು, ನಗರಸಭೆಯಲ್ಲಿ ಮೂಲಭೂತ ಇರ್ಬೋದು, ಮತ್ತು ತಾಲೂಕು ಪಂಚಾಯಿತಿ ಅಂದರೆ ಇ ಒ ಕಚೇರಿಯಲ್ಲಿ ಮೂವತ್ತು ಪಂಚಾಯಿತಿಗಳಲ್ಲಿ ಎಸ್ ಸಿ ಎಸ್ ಟಿ ಹಣ ದುರ್ಬಳಕೆ ಮಾಡಿಕೊಂಡಿರುವ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸದೆ ಇರುವಂತಹ ಸಿ ಇ ಒ ಮತ್ತು ತಾಲೂಕು ಪಂಚಾಯತಿ ಅಧಿಕ ಇದನ್ನು ಇ ಒ ಇರ್ಬೋದು, ಇದರ ವಿರುದ್ಧ ನಾನಾ ಸಮಸ್ಯೆಗಳ ಮುಂದೆ ಸಾರ್ವಜನಿಕರ ಕುಂದುಕೊರತೆ ಮತ್ತು ಸಮಸ್ಯೆಗಳನ್ನು ಸ್ಥಳದಲ್ಲಿ ಇತ್ಯರ್ಥ ಮಾಡಲು ಅಧಿಕಾರಿಗಳ ಒಳಗೊಂಡಂತೆ ನಡೆಯುತ್ತಿರುವಂತಹ ಲೋಕಾಯುಕ್ತ ಒಂದು ನ್ಯಾಯಾಧೀಶರ ಒಂದು ಸಭೆಗೆ ಮುಳಬಾಗಿಲು ತಾಲೂಕಿನ ಜನತೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವಲ್ಲಿ ಒತ್ತುವರಿಯಾಗಿರುವ ಸರ್ಕಾರಿ ಆಸ್ತಿಗಳಿರ್ಬೋದು, ಕೆರೆ ಜಮೀನುಗಳಿರ್ಬೋದು, ಮತ್ತು ಎಲ್ಲ ಒಂದು ಸಮಸ್ಯೆಗಳನ್ನು ಲಿಖಿತ ರೂಪದಲ್ಲಿ ನೀಡುವ ಮುಖಾಂತರ ಅವರ ಸ್ವಂತದ ಸ್ಥಳದಲ್ಲಿಯೇ ಅಧಿಕಾರಿಗಳನ್ನು ಒಳಗೊಂಡಂತೆ ಅವರಿಗೆ ಒಂದು ಪರಿಹಾರವನ್ನು ಕಲ್ಪಿಸಿಕೊಡುವಂಥ ಈ ವೇದಿಕೆಗೆ ಎಲ್ಲ ಮುಳಬಾಗಿಲು ತಾಲೂಕಿನ ಜನತೆ ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಂಡು ಮನವಿ ಮಾಡುವ ಜೊತೆಗೆ ನಾವು ನಮ್ಮ ರೈತ ಸಂಘದಿಂದ ಈ ಒಂದು ಲೋಕಾಯುಕ್ತ ಮಾನ್ಯ ನ್ಯಾಯಾಧೀಶರಿಗೆ, ಯಾಕಂದರೆ ಉಪ ಲೋಕಾಯುಕ್ತ ಇರ್ಬೋದು, ಲೋಕಾಯುಕ್ತರು ಏನು ಬರ್ತಾ ಇದ್ದಾರೆ ಅವರಿಗೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವಲ್ಲಿ ಒಂದು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿ ಇರ್ಬೋದು, ಮತ್ತು ಕಿರುವಣಿಮಿಟ್ಟಿ ಇರ್ಬೋದು, ದುಗ್ಗಸಂದ್ರ ಹೋಬಳಿ ಇರ್ಬೋದು, ಎಲ್ಲ ದಾಖಲೆಗಳ ಸಮೇತ ನಾವು ದೂರು ನೀಡಿದ್ದೀವಿ. ಸರ್ಕಾರಿ ಆಸ್ತಿಗಳನ್ನು ಉಳಿಸಿ, ಅದನ್ನು ಕೈಗಾರಿಕೆಗಳು ಉಪಯೋಗಿಸಿ, ಕೃಷಿ ಆಧಾರಿತ ಮತ್ತು ಮತ್ತು ಮಾವು ಸಂಸ್ಕರಣಾ ಘಟಕಗಳನ್ನು ಸ್ಥಾಪನೆ ಮಾಡಿ ಅಂತೇಳಿ, ಇಲ್ಲ ಕುರಿಗಾಹಿಗಳಿಗೆ ಮೀಸಲಿಡಿ ಅಂತೇಳಿದೆ. ಈ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಹೆಂಗಾಗಿದೆ ಅಂದರೆ, ರಾತ್ರಿ ಬೆಳಗ್ಗೆ ಕಲ್ಲಿರ್ತದೆ, ರಾತ್ರಿ ಮಣ್ಣು ಮುಚ್ಚಾಕಿರ್ತಾರೆ. ಯಾರಂತ ಏನಿರುತ್ತಲ್ಲ, ಕೋಟಿ ಕೋಟಿಗೆ ಅದನ್ನು ಮಾರಾಟ ಮಾಡ್ತಾರೆ. ಅದನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಅದರ ಜೊತೆಗೆ ಈ ಒಂದು ಮೂವತ್ತು ಪಂಚಾಯಿತಿಯಲ್ಲಿ ಎಸ್ ಸಿ ಎಸ್ ಟಿ ಹಣವನ್ನು ದುರುಪಯೋಗ ಪಡಿಸುವುದರ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರು ವಿಫಲವಾಗಿರೋದ್ರಿಂದ ಅದನ್ನೇ ಕೆಲವು ಮೇಜರ್ ಸಮಸ್ಯೆ ಅಂತೇಳಿ ಅದನ್ನು ಕೊಡ್ತೀವಿ. ಯಾಕಂದರೆ ನಮ್ಮ ದಲಿತ ಪರ ಹೋರಾಟಗಾರರು ನಿರಂತರವಾಗಿ ಹೋರಾಟ ಮಾಡಿ ಅದನ್ನು ಬಯಲಿಗೆಳೆದಿದ್ದಾರೆ. ಆ ಒಂದು ಪಂಚಾಯಿತಿಯಲ್ಲಿ ಆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹಣವನ್ನು ದುರುಪಯೋಗ ಪಡಿಸಿಕೊಂಡಿರೋದು ಸಾಬೀತಾಗಿದೆ. ಯಾಕಂದರೆ ಮುಖ್ಯ ಅಧಿಕಾರಿಗಳಿಗಿಂತ ಅವರೇ ಜಾಸ್ತಿ ಇದು ಮಾಡೋದ್ರಿಂದ ಯಾರು ಹಣವನ್ನು ದುರುಪಯೋಗ ಪಡಿಸಿದ್ರೆ ಎಲ್ಲ ಪಿ ಡಿ ಒಗಳನ್ನು ಕೆಲಸದಿಂದ ವಜಾ ಮಾಡಬೇಕಂತೇಳಿ ಮಾನ್ಯ ಮುಖ್ಯ ನ್ಯಾಯ ಏನು ಲೋಕಾಯುಕ್ತ ನ್ಯಾಯಾಧೀಶರು ಬರ್ತಾರೆ, ಅವರಿಗೆ ನಾವು ಮನವಿ ಕೊಡುವ ಮುಖಾಂತರ, ದಾಖಲೆಗಳ ಮೂಲಕ ಮನವಿ ಕೊಡುವ ಮುಖಾಂತರ ಅಧಿಕಾರಿಗಳ ಒಂದು ಬೇಜವಾಬ್ದಾರಿಯನ್ನು ಖಂಡಿಸುವ ಜೊತೆಗೆ ಜನಸಾಮಾನ್ಯರಿಗೆ ಸರ ಏನು ಯಾವುದೇ ಒಂದು ಲಂಚ ಇಲ್ಲದೆ ಆ ಒಂದು ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ಕೆಲಸ ಆಗ್ಬೇಕಂತೇಳಿ ಈ ಮೂಲಕ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.